ಹಾಯ್ ಹಲೋ ನಮಸ್ಕಾರ, welcome to KM channel Byrasandra friends. ಇವತ್ತೊಂದು rava idli ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಒಂದು ಸಲ ಮಾಡಿ ನೋಡಿ ಫ್ರೆಂಡ್ಸ್, ಸೂಪರಾಗಿರುತ್ತೆ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ನಮಗೂ ಖುಷಿಯಾಗುತ್ತೆ ಎಲ್ಲರೂ ಇಷ್ಟಪಟ್ಟು ತಿಂದರೆ. ಮತ್ತು ಈ ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡಬೇಡಿ. ಬನ್ನಿ ಇವಾಗ ಏನೇನು ಬೇಕು ಅಂತ ನೋಡೋಣ ರವೆ ಇಡ್ಲಿಗೆ. ವಾಯ್ಸು ನಂದೇನೋ ಒಂಥರ ಚೇಂಜ್ ಆಗಿದೆ ಫ್ರೆಂಡ್ಸ್, ಸಾರಿ. ಏನಾದರೂ ಸರಿಯಾಗಿ ಕೇಳಿಸಿಲ್ಲ ಆ ಥರ ಆದರೆ ಸಾರಿ ಫ್ರೆಂಡ್ಸ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಏನೇನು ಬೇಕು ಅಂತ ನೋಡೋಣ. ನೋಡಿ, ಈ ದೊಡ್ಡ ಲೋಟದಲ್ಲಿ ಒಂದು ಲೋಟ ನಾನು ಮಾಮೂಲಿ ಇದು ಉಪ್ಪಿಟ್ಟು ರವೆ ಇಟ್ಕೊಂಡಿದ್ದೀನಿ, ಬಾಂಬೆ ರವೆ ಅಂತಿರಲ್ಲ ಅದು. ಮತ್ತು ನೋಡಿ ಮೊಸರು ಅರ್ಧ ಲೀಟ್ರಲ್ಲಿ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೀನಿ ಪ್ಯಾಕೆಟು, ನಂದಿನಿ ಮೊಸರು. ಮತ್ತು ನೋಡಿ ಸ್ವಲ್ಪ ಸಬ್ಬಕ್ಕಿ ಸೊಪ್ಪು ಇಟ್ಕೊಂಡಿದ್ದೀನಿ, ಒಂದು ಕಾಲು ಕಟ್ಟಷ್ಟು ಒಂದಿಷ್ಟು ತೊಗೊಂಡು ಕಟ್ ಮಾಡಿದ್ದೀನಿ. ಸ್ವಲ್ಪ ಕರಿಬೇವು, ಮತ್ತು 2 ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಮತ್ತು ಸೌತೆಕಾಯಿ, ಇದು ಕ್ಯಾರೆಟ್, ಸಾರಿ ಫ್ರೆಂಡ್ಸ್ ಇದು ಕ್ಯಾರೆಟು, ಮತ್ತು ಇದು ಸೌತೆಕಾಯಿನ ಅರ್ಧ ಸೌತೆಕಾಯಿ ತುರಿದಿಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ನೋಡಿ ಬಾಣಲೆ ಬಿಸಿಯಾಗಿದೆ, ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಅರ್ಧ ಸ್ಪೂನಷ್ಟು ಜೀರಿಗೆ. ನೋಡಿ ಇವಾಗ ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಕಡಲೆಬೇಳೆ ಬೇಕಂದ್ರೆ ಹಾಕ್ಕೊಬೋದು, ನಾನು ಕಡಲೆಬೇಳೆ ಹಾಕ್ತಾಯಿಲ್ಲ. ಹಾಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಇವಾಗ ಉದ್ದಿನಬೇಳೆ ಫ್ರೈ ಆಗಿದೆಲ್ಲ ಸಾಕು, ಇಷ್ಟ ಆದರೆ ಸೀದೋಗ್ಬಿಟ್ರೆ ಚೆನ್ನಾಗಿರೋದಿಲ್ಲ. ನೋಡಿ ಅದಕ್ಕೆ ಶುಂಠಿ ಹಾಕ್ತಾಯಿದ್ದೀನಿ, ಕರಿಬೇವು, ಹಸಿಮೆಣಸಿನ್ಕಾಯಿ, ಇವಾಗ ಕ್ಯಾರೆಟು, ಮತ್ತು ಸಬ್ಬಕ್ಕಿ ಸೊಪ್ಪು, ನೋಡಿ ಇವಾಗ ಕೊನೆಗೆ ಸೌತೆಕಾಯಿ. ತುಂಬ ಏನು ಫ್ರೈ ಮಾಡಬೇಕು ಅಂತ ಏನು ಅವಶ್ಯಕತೆ ಇಲ್ಲ ಫ್ರೆಂಡ್ಸ್, ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡಿ ಇವಾಗನೇ ಒಂದು ಲೋಟ ರವೆ ಇಟ್ಕೊಂಡಿದ್ದೆಲ್ಲ ಅದು ಹಾಕ್ಕೊಳ್ತಾ ಇದ್ದೀನಿ.
ನಾವು rava idli ಮಿಕ್ಸಿನ ಆಚೆಯಿಂದ ತೊಗೊಂಡ್ಬಂದು, ಅಂದರೆ ಅಂಗಡಿಯಿಂದ ತೊಗೊಂಬಂದು ಮಾಡೋ ಬದಲಿಗೆ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದೇನು ಕಷ್ಟ ಏನಿಲ್ಲ ಅಲ್ಲ, ಈಸಿ ಅಲ್ವಾ, ಮಾಡ್ಕೊಬೋದು ಆರಾಮಾಗಿ. ಸಣ್ಣೂರಲ್ಲಿ ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಳೋಣ ರವೆನ. ಇವಾಗ ನೋಡಿ, ರವೆ ಮತ್ತು ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದನ್ನು ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಆರಕ್ಕೆ ಬಿಡೋಣ, ಅಂದರೆ ತಣ್ಣಗಾಗಲಿ ಇದು. ನೋಡಿ, ಇವಾಗ ಇದು ತಣ್ಣಗಾಗಿದೆ. ಇದನ್ನೊಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ನೋಡಿ, ಇವಾಗ ಇದನ್ನು ಮಿಕ್ಸ್ ಮಾಡಿರೋದನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ತಣ್ಣಗಾಗಿದೆ. ಇವಾಗ ಮೊಸರು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಮೊಸರು ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡೋಣ. ನೋಡಿ, ಇವಾಗ ಮೊಸರು ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡಿದಾಗಿದೆ. ಇವಾಗ ಇದು ಗಟ್ಟಿ ಇದೆ. ಇವಾಗ ನಾವು ನೀರು ಎಷ್ಟು ಬೇಕೋ ಅಷ್ಟು ಇಡ್ಲಿಗೆ ನಾವು ಹಾಕ್ತೀವಲ್ಲ ಆ ಥರ ನೋಡಿಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ನೋಡಿ, ನೀರು ಹಾಕ್ಕೊಳ್ತಾ ಇದ್ದೀನಿ ನಾನು, ಸ್ವಲ್ಪ ಹಾಕಿದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳೋಣ. ನಾನು ಸ್ವಲ್ಪ ಹಾಕ್ಕೊಳ್ತೀನಿ. ಇವಾಗ ಇಷ್ಟು ಸಾಕು ನೀರು ಹಾಕಿರೋದು. ಇದು ರವೆ ಎಲ್ಲ ನೀರೆಲ್ಲ ಎಳ್ಕೊಂಡು ಸ್ವಲ್ಪ ದಪ್ಪ ಆಗುತ್ತೆ, ಅರಳುತ್ತೆ ರವೆ. ಆವಾಗ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಹಾಕೋಣ. ಇದನ್ನ ಈಗಿನ ತಟ್ಟೆ ಮುಚ್ಚಿಬಿಟ್ಟು ಒಂದು 5 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡೋಣ. ನೋಡಿ, ಇನ್ನೂ ಗಟ್ಟಿಯಾಗಿದೆ. ಇವಾಗ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಳ್ತೀನಿ ಇದಕ್ಕೆ. ರುಚಿಗೆ ಉಪ್ಪು ಮತ್ತು ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನಾನು ಆವಾಗಲೇ ಹಾಕಿಲ್ಲಲ್ಲ, ಇವಾಗ ಹಾಕ್ತಾಯಿದ್ದೀನಿ. ನೋಡಿ, ಇಡ್ಲಿ ಪಾತ್ರೆಗೆ ನೀರು ಹಾಕ್ಕೊಂಡು ಕಾಯೋಕ್ಕೆ ಅಂತ ಇಟ್ಟಿದ್ದೀನಿ. ನೋಡಿ, ನಾನು ಇದು ಈನೋ ಪ್ಯಾಕೆಟ್ ಒಂದು ನಾರ್ಮಲ್ದು ಈನೋ ಪ್ಯಾಕೆಟ್ ತೊಗೊಂಡಿದ್ದೀನಿ, lemon flavour. Normal blue colour ಎಲ್ಲ ಬರುತ್ತಲ್ಲ ಅದು ತೊಗೋಬೋದು. ನಾನು ಸೋಡಾ ಬದಲಿಗೆ ನೋಡಿ ಇದನ್ನು ಹಾಕ್ತಾಯಿದ್ದೀನಿ. ನೀರು ಕಾಯೋಕ್ಕಿಟ್ಟ ಮೇಲೆ ನಾವು ಇಲ್ಲಿ ಇದನ್ನು ಹಾಕ್ಕೊಬೇಕು ಫ್ರೆಂಡ್ಸ್, ಇಲ್ಲಾಂದರೆ ತುಂಬ ಇದಾಗಿ ಹೋಗ್ಬಿಡುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪ ಇದ್ರ ಮೇಲೆ ನೀರು ಹಿಂಗೆ ಹಾಕೋಣ.
ಈನೋ ಹಾಕ್ಬಿಟ್ಟು ಜಾಸ್ತಿ ಟೈಮ್ ಬಿಡೋಕ್ಕೆ ಹೋಗ್ಬಾರ್ದು. ಅದಕ್ಕೆ ಇಡ್ಲಿ ಪಾತ್ರೆ ಕಾಯೋಕ್ಕೆ ಇಟ್ಮೇಲೆ ಇದನ್ನು ಹಾಕ್ಕೊಬೇಕು, ಅವಾಗ ಸರಿ ಹೋಗುತ್ತೆ ಅದು ನೀರು ಕಾಯೋಷ್ಟ್ರೊಳಗೆ. ಅದೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಇದೇ ಥರನೇ ಮಾಡಬೇಕು, ಈ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಒಂದೇ ಡೈರೆಕ್ಷನಲ್ಲೇ ಈ ಥರ ತಿರುಗಿಸ್ಬೇಕು. ನೀರು ಕಾಯೋಷ್ಟ್ರೊಳಗೆ ಇಡ್ಲಿ ಪ್ಲೇಟ್ಗೆಲ್ಲ ಎಣ್ಣೆ ಸವರಿ ಇಟ್ಕೊಂಬಿಡೋಣ. ನೋಡಿ, ಇವಾಗ ನೀರು ಕುದಿ ಬರ್ತಾಯಿದೆ ನೋಡಿ. ನೀರು ಕುದಿ ಬರ್ತಾಯಿದೆಲ್ಲ ನೋಡಿ, ಈ ಥರ ಪ್ಲೇಟ್ ಒಳಗಿಟ್ಟಿದ್ದೀನಿ ನಾನು. ಇವಾಗ ಮಿಕ್ಸ್ ಮಾಡಿದ್ವಲ್ಲ rava idli ಮಿಕ್ಸ್, ಅದನ್ನು ಹಾಕೋಣ. ನೀರು ಚೆನ್ನಾಗಿ ಬಿಸಿಯಾಗಿದೆ. ಮತ್ತು ನೋಡಿ, ಅದ್ರ ಮೇಲೆ ಇನ್ನೊಂದು ಪ್ಲೇಟ್ ಇಟ್ಟು ಇನ್ನೊಂದು ಪ್ಲೇಟ್ಗೂ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಕಲರ್ಫುಲ್ಲಾಗಿ. ಇದನ್ನೊಂದು 5ರಿಂದ 10ರಿಂದ 15 ನಿಮಿಷ, 10ರಿಂದ 12 ನಿಮಿಷ ಬಿಡೋಣ ಸಾಕು. ನೋಡಿ, ಮುಚ್ಚಳ ಮುಚ್ಚಿ 12 ನಿಮಿಷ ಬಿಡ್ತೀನಿ. ದೊಡ್ಡ ಉರಿಲಿ ಬೇಯಿಸ್ಕೊಬೇಕು, ಸಣ್ಣ ಉರಿ ಮಾಡೋಕ್ಕೆ ಹೋಗ್ಬೇಡಿ. ನೋಡಿ ಫ್ರೆಂಡ್ಸ್, ಇವಾಗ ಇದು ಬೆಂದಿದೆ ನೋಡಿ. ನೋಡಿ, ಇದಕ್ಕೆ ಅಂಟ್ಕೊಳ್ತಾ ಇಲ್ಲ ನೋಡಿ, ಆಗಿದೆ ಇವಾಗ ಇದು. ನೋಡಿ, ಸ್ಟವ್ ಆಫ್ ಮಾಡೋಣ ಇವಾಗ. ಸ್ಟವ್ ಆಫ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಇದು ತಣ್ಣಗಾಗಕ್ಕೆ ಬಿಟ್ಟು ಆಮೇಲೆ ತೆಗಿಯೋಣ. ನೋಡಿ ಫ್ರೆಂಡ್ಸ್, ಇವಾಗ ಇಡ್ಲಿ ತಣ್ಣಗಾಗಿದೆ, ಇವಾಗ ತೆಕ್ಕೊಳ್ಳೋಣ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ. ನಾನು ಸ್ಪೂನ್ಗೆ ನೀರು ಸುಧಾ ಏನು ಹಾಕ್ಕೊಂಡಿಲ್ಲ, ಆದರೆ ಅಷ್ಟೇ ಚೆನ್ನಾಗಿದ್ದು ಬರ್ತಾಯಿದೆ ನೋಡಿ. ನೋಡಿ ಫ್ರೆಂಡ್ಸ್, ಸೂಪರಾಗಿರೋಂಥ ಇಡ್ಲಿ ರೆಡಿಯಾಗಿದೆ. ನೀವು ಮನೇಲಿ ಒಂದು ಸಲ ಈ ಥರ ಸೊಪ್ಪು ಮತ್ತು ತರಕಾರಿ ಎಲ್ಲ ಹಾಕ್ಬಿಟ್ಟು ಒಂದು ಸಲ ಮಕ್ಕಳಿಗೆಲ್ಲ ಮಾಡಿಕೊಡಿ, ದೊಡ್ಡವ್ರಿಗೆಲ್ಲರಿಗೂ ತುಂಬ ಇಷ್ಟಪಟ್ಟು ತಿಂತಾರೆ. ಇನ್ನೊಂದು ವೀಡಿಯೋದಲ್ಲೇ ಸಿಗ್ತೀನಿ. Bye friends, take care, thank you for watching.